ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ Update alert kannada ಚಾನೆಲ್ಗೆ. ಇಂದು ನಿಮ್ಮ ಮುಂದೆ ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರದಿಂದ ಬಂದಿರುವ ಎಂಟು ಭರ್ಜರಿ ಸುದ್ದಿಗಳ ಬಗ್ಗೆ ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಈ ಎರಡೂ ಕಂತುಗಳ ಹಣ ಈ ಒಂದು ಜಿಲ್ಲೆಯ ಫಲಾನುಭವಿಗಳಿಗೆ ಜಮೆ ಆಗ್ತಾ ಇದೆ. ಹಾಗಾಗಿ ಎಲ್ಲಾ ಮಹಿಳೆಯರಿಗೂ ಕೂಡ ಸಂಬಂಧಪಟ್ಟಂತಹ ಅಪ್ಡೇಟ್ ಇದಾಗಿರುತ್ತೆ. ಪ್ರತಿಯೊಬ್ಬ ಮಹಿಳೆಯರು ಕೂಡ ಹಾಗೂ ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಕೂಡ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಇದು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಹಾಗಾಗಿ ಪ್ರತಿಯೊಬ್ಬ ವೀಕ್ಷಕರು ಕೂಡ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಇದು ಗೃಹಲಕ್ಷ್ಮಿಯ ದೊಡ್ಡ ಅಪ್ಡೇಟ್. ಈಗ ಸರ್ಕಾರ ಬಾಕಿ ಇರುವ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಕಂತುಗಳ ಹಣವನ್ನ ಬಿಡುಗಡೆ ಮಾಡಲು ಅಂತಿಮ ಸೌಲಭ್ಯವನ್ನ ಮಾಡಿದೆ. ಎರಡೂ ಕಂತುಗಳನ್ನ ಒಟ್ಟಿಗೆ ಜಮೆ ಮಾಡಲಾಗುವುದು ಎಂದು ಹೇಳಲಾಗಿದೆ ಮತ್ತು ಸರ್ಕಾರ ಅಧಿಕೃತ ಮಟ್ಟದಲ್ಲಿ ಬಹಳ ಬೇಗ ಹಣ ಬಿಡುಗಡೆ ಮಾಡುತ್ತಿದೆ ಎಂದು ತಿಳಿಸಿದೆ. ಮತ್ತು ಹೆಸರು ಮಿಸ್ ಮ್ಯಾಚ್ ಇರುವವರಿಗೆ ಮುಖ್ಯ ಮಾಹಿತಿಯನ್ನ ಕೊಡಲಾಗಿದೆ. ರೇಷನ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಯಲ್ಲಿ ಇರುವ ಹೆಸರು ಒಂದೇ ತರ ಇರಬೇಕು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೂ ಹಣ ಜಮೆ ಆಗುವುದಿಲ್ಲ ಅಂತ ಹೇಳಲಾಗಿದೆ. ನಿಮ್ಮ ಹೆಸರಿನಲ್ಲಿ ಯಾವುದಾದ್ರೂ ಒಂದು ಅಕ್ಷರ ಚೇಂಜ್ ಇತ್ತಂತಂದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ ಅಂತ ಹೇಳಲಾಗಿದೆ. ಇದಷ್ಟೇ ಅಲ್ಲದೆ ನಿಮ್ಮ ಹಸ್ಬೆಂಡ್ ನೇಮ್ ಮಿಸ್ ಮ್ಯಾಚ್ ಇದ್ರೆ ಅಥವಾ ನಿಮ್ಮ ಸರ್ ನೇಮ್ ಮಿಸ್ ಮ್ಯಾಚ್ ಇದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ ಈ ಬಾರಿಯ ಹಣ ಅಂತ ಹೇಳಲಾಗಿದೆ. ಮತ್ತು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಮಂತ್ಲಿ ಪರಿಶೀಲನೆ ನಡೆಯುತ್ತಿದೆ. ಹೌದು ವೀಕ್ಷಕರೇ, ಸರ್ಕಾರ ಪ್ರತಿ ತಿಂಗಳು ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆ ಮಟ್ಟದಲ್ಲಿ ಗೃಹಲಕ್ಷ್ಮಿಯರಿಗೆ ಈ ಒಂದು ಅಪ್ಡೇಟ್ ಆಗಿದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದು ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ನೋಡಿ, ನೀವು ಮಹಿಳೆಯರಾಗಿದ್ರೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನೀವು ಪಡಿತಾ ಇದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಕೂಡ ಪಡಿತಾ ಇದ್ರೆ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ನೀಡಿ ವೀಕ್ಷಕರೇ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದಾಗಿರುತ್ತೆ. ನೋಡಿ, ಇದು ಸರ್ಕಾರ ಪ್ರತಿ ತಿಂಗಳು ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆ ಮಟ್ಟದಲ್ಲಿ ಯಾರು ಅರ್ಹರು, ಯಾರು ಅನರ್ಹರು, ಯಾರಿಗೆ ಹಣ ಸಿಗಬೇಕು, ಯಾರು ತಪ್ಪಾಗಿ ಹಣ ಪಡೆಯುತ್ತಿದ್ದಾರೆ ಎಲ್ಲವನ್ನು ಕೂಡ ಪರಿಶೀಲಿಸಲಾಗುತ್ತಿದೆ. ಅನರ್ಹರು ಹಣ ಪಡೆದುಕೊಳ್ಳುವುದನ್ನು ಸಂಪೂರ್ಣವಾಗಿ ತಡೆಯಲು ಹೊಸ ವ್ಯವಸ್ಥೆಯನ್ನು ರೂಪಿಸಲಾಗಿದೆ. ಮಂತ್ಲಿ ಪರಿಶೀಲನೆ ಆಗುತ್ತೆ ಗ್ರಾಮ ಪಂಚಾಯಿತಿ ಮತ್ತು ಇಲ್ಲಿ ನಗರಸಭೆ ಮಟ್ಟದಲ್ಲಿ. ಮತ್ತು ಎರಡನೆಯದಾಗಿ ಗೃಹಲಕ್ಷ್ಮಿ ವಿವಿಧೋದ್ದೇಶಗಳ ಸಹಕಾರ ಸಂಘ. ಹೌದು, ಇದು ಎರಡನೆಯ ಅಪ್ಡೇಟ್ ಆಗಿದೆ ವೀಕ್ಷಕರೇ. ಇದು ಮಹಿಳೆಯರಿಗೆ ದೊಡ್ಡ ಹೊಸ ಸೌಲಭ್ಯ. ಇದು ನವೆಂಬರ್ ಇಪ್ಪತ್ತೆಂಟರಂದು ಅಧಿಕೃತವಾಗಿ ಆರಂಭವಾಗುತ್ತೆ. ಮಹಿಳೆಯರಿಗೆ ಸ್ವಂತ ಉದ್ಯಮ ಶುರು ಮಾಡಲು ಲೋನ್ ಸೌಲಭ್ಯ, ಮೂರು ಲಕ್ಷದವರೆಗೆ ಲೋನ್ ಅಥವಾ ಸಾಲ ಸಿಗುತ್ತೆ. ಕಡಿಮೆ ಬಡ್ಡಿ ದರದಲ್ಲಿ ಸೌಲಭ್ಯವಾಗುತ್ತೆ. ಇದರ ಮೂಲಕ ಮಹಿಳೆಯರು tailoring, beauty parlour, food business, online business, home industry, ಕುರಿ ಸಾಕಾಣಿಕೆ, ಅನೇಕ ರೀತಿಯ ನೀವು ಬಿಸ್ನೆಸ್ ಅನ್ನ ಈ ಒಂದು ಹಣದಿಂದ ಮಾಡಬಹುದು. ಕೇವಲ ಗೃಹಲಕ್ಷ್ಮಿಯರಿಗೆ ಮಾತ್ರ ಇದು ಸಿಗುತ್ತೆ. ಮತ್ತು ವ್ಯವಹಾರಗಳನ್ನ ಶುರು ಮಾಡಲು ನಿಮಗೆ ಅವಕಾಶಗಳನ್ನು ಕೂಡ ಕೊಡಲಾಗುತ್ತೆ ಈ ಒಂದು ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘದಿಂದ. ಮತ್ತು ಮೂರನೆಯದಾಗಿ ಅನ್ನ ಭಾಗ್ಯ ಅಪ್ಡೇಟ್. ವೀಕ್ಷಕರೇ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಆಗಿದೆ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ.
ಈ ಎಂಟು ಸುದ್ದಿಯನ್ನು ನೀವು ಕೇಳಿಸ್ಕೊಳ್ಳೇಬೇಕು, ಯಾಕಂತಂದ್ರೆ ನೀವೇ ಹೇಳ್ತೀರಾ thank you ಅಂತ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇವಾಗಿವೆ. ನೋಡಿ, ಅನ್ನಭಾಗ್ಯ ಮತ್ತು ಇಂದಿರಾ ಕಿಟ್, ಅನ್ನಭಾಗ್ಯ ಪ್ಲಸ್ ಇಂದಿರಾ ಕಿಟ್. ನೋಡಿ, ಅನ್ನಭಾಗ್ಯ ಯೋಜನೆಯಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಏನಂದ್ರೆ ಇಂದಿರಾ ಕಿಟ್ ಸೇರಿಸಲಾಗುತ್ತಿದೆ. ಇಲ್ಲಿ ಇಂದಿರಾ ಕಿಟ್ ಒಳಗೊಂಡಿರುವ ಸಾಮಾನುಗಳು ತೊಗರಿಬೇಳೆ, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಹಾಗೂ ಇಲ್ಲಿ ನಿಮಗೆ ಯಾವಾಗಿಂದ ಇದನ್ನ ಕೊಡುತ್ತಾರೆ ಅಂತಲೂ ಕೂಡ ಹೇಳಲಾಗಿದೆ. ಇದನ್ನ ಫೆಬ್ರವರಿ ತಿಂಗಳಿನಿಂದ ನಿಮ್ಮ ಒಂದು ಇಂದಿರಾ ಕಿಟ್ ಎಲ್ಲರಿಗೂ ಕೂಡ ನಿಮ್ಮ ಬಳಿ ಸಿಗಲಿದೆ ಮತ್ತು ಹೆಸರು ಕಾಳಿನ ವಿತರಣೆಯನ್ನು ಕೂಡ ಕೈ ಬಿಡಲಾಗಿದೆ. ಕೇಂದ್ರ ಸರ್ಕಾರ ಇಲ್ಲಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಐದು ಕೆಜಿ ಅಕ್ಕಿ, ಕರ್ನಾಟಕ ಸರ್ಕಾರದಿಂದ ಇಂದಿರಾ ಕಿಟ್, ಒಂದೇ ತಿಂಗಳಿನಲ್ಲಿ ಎರಡು ಸೌಲಭ್ಯಗಳನ್ನು ನೀವು ಸಂಪೂರ್ಣವಾಗಿ ಇಲ್ಲಿ ತೆಗೆದುಕೊಳ್ಳಬಹುದಾಗಿರುತ್ತೆ. ನೋಡಿ, ಇಲ್ಲಿ ಬಿ ಪಿ ಎಲ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗೆ ಕಠಿಣ ನಿಯಮ. ಹೌದು, ಎಲ್ಲ ಗೃಹಲಕ್ಷ್ಮಿಯರು ಮತ್ತು ಬಿ ಪಿ ಎಲ್ ಹಾಗೂ ರೇಷನ್ ಕಾರ್ಡ್ ಇದ್ದಂತಹ ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ವಿಡಿಯೋಕ್ಕೆ ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಇದು ನಾಲ್ಕನೆಯ ಅಪ್ಡೇಟ್ ಆಗಿದೆ ವೀಕ್ಷಕರೇ. ಏನಂತಂದ್ರೆ ಬಿ ಪಿ ಎಲ್ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗೆ ಕಠಿಣ ನಿಯಮ. ಹೌದು, ಸರ್ಕಾರಿ ನೌಕರರು ಅಥವಾ ನಿಗಮ ಮತ್ತು ಮಂಡಳಿಯ ಅಧಿಕಾರಿಗಳು ಬಿ ಪಿ ಎಲ್ ಕಾರ್ಡ್ ಬಳಸಿದರೆ ಅದು ತಪ್ಪು ಮತ್ತು ದುರುಪಯೋಗವಾಗುತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನರು ಈ ರೀತಿಯಾಗಿ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ನೇರವಾಗಿ ದಂಡವನ್ನು ಕೂಡ ವಿಧಿಸಲಾಗುತ್ತೆ. ಮತ್ತು ನೀವು ಸರ್ಕಾರಿ ಉದ್ಯೋಗಿ ಮತ್ತು ಪಕ್ ಅಕ್ಕಪಕ್ಕದಲ್ಲಿ ಸಹಕಾರಿ ಉದ್ಯೋಗದವರ ಬಳಿ ಕೂಡ ರೇಷನ್ ಕಾರ್ಡ್ ಇರುತ್ತೆ, ನೀವು ಕೇಳಿರ್ತೀರಾ. ಇದರಿಂದಾಗಿ ಅವರಿಗೆ ತಕ್ಷಣ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂತಂದ್ರೆ ಇವಾಗ ದಂಡವನ್ನ ವಿಧಿಸಲಾಗುತ್ತಿದೆ ಸರ್ಕಾರದಿಂದ. ಇಲ್ಲಿ ಸೌಕಾರ ಸರ್ಕಾರಿ ನೌಕರದಾರರಿಗೆ ಬಿ ಪಿ ಎಲ್ ಕಾರ್ಡ್ ತಕ್ಷಣ ಇಲ್ಲಿ ಸರೆಂಡರ್ ಮಾಡಬೇಕಾಗಿ ಸರ್ಕಾರದಿಂದ ವಿನಂತಿಸಲಾಗುತ್ತಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನು ತಿಳಿದುಕೊಳ್ಳಲೇಬೇಕು. ಮತ್ತು ಇಲ್ಲಿ ನೋಡಿ, ದಂಡ ಪಾವತಿಗೆ ಮತ್ತೆ ಐವತ್ತು ಪರ್ಸೆಂಟ್ ರಿಯಾಲ್ ರಿಯಾಯಿತಿ. ಇದು ಐದನೆಯ ಅಪ್ಡೇಟ್ ಆಗಿದೆ ವೀಕ್ಷಕರೇ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಹೌದು ವೀಕ್ಷಕರೇ, ಸಾರಿಗೆ ಇಲಾಖೆಯಿಂದ ದೊಡ್ಡ ಒಂದು ಬೇಡಿಕೆ ಇಟ್ಟಿದ್ರು, ಅದು ಇವಾಗ ಈಡೇರಿದೆ ಅಂತಾನೆ ಹೇಳ್ಬೋದು. ಟ್ರಾಫಿಕ್ ದಂಡ ಪಾವತಿಗೆ ಐವತ್ತು ಪರ್ಸೆಂಟ್ ರಿಯಾಯಿತಿ ಸಿಕ್ಕಿದೆ ಮತ್ತು ನವೆಂಬರ್ ಇಪ್ಪತ್ತೊಂದು ಮತ್ತು ಡಿಸೆಂಬರ್ ಹನ್ನೆರಡರ ಒಳಗಾಗಿ ಪಾವತಿಸಲು ಮೂರು ಮಾರ್ಗಗಳಿವ ಇದಾವೆ. ಪೊಲೀಸ್ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಪಾವತಿಸಬಹುದು, ಬೆಂಗಳೂರು ಒನ್ ನಲ್ಲಿ ಪಾವತಿಸಬಹುದು ಮತ್ತು ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ನೀವು ಈ ಹಣವನ್ನ ಪಾವತಿಸಬಹುದು. ಮತ್ತು ಫೇಕ್ ಟ್ರಾಫಿಕ್ ಚಲನ್ ಆಪ್ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಅನಧಿಕೃತವಾಗಿ ಆಪ್ಗಳು ಮತ್ತು ಇಲ್ಲಿ ಪಾವತಿ ಮಾಡಬೇಡಿ ಮತ್ತು O T P bank details share ಮಾಡಬೇಡಿ. ಅಫಿಷಿಯಲ್ ವೆಬ್ಸೈಟ್ ಮಾತ್ರ ಬಳಸಿ. ಇದರಿಂದ ನಿಮ್ಮ ಒಂದು ಹಣ ಸೇಫ್ ಆಗಿರುತ್ತೆ ವೀಕ್ಷಕರೇ. ಯಾಕಂತಂದ್ರೆ ಇತ್ತೀಚೆಗೆ ಅನೇಕ ರೀತಿ ಫೇಕ್ ಮೆಸೇಜಸ್ ಬರ್ತಾ ಇದಾವೆ. ನಾವು ಪೊಲೀಸ್ ಇಲಾಖೆಯಿಂದ ಕಾಲ್ ಮಾಡ್ತಾ ಇರೋದು, ನಾವು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಕಾಲ್ ಮಾಡ್ತಾ ಇರೋದು ಅಂತ ಟೆಕ್ಸ್ಟ್ ಮೆಸೇಜ್ ಕೂಡ ಬರ್ತಾ ಇದಾವೆ, ವಾಟ್ಸ್ಆಪ್ ಮೆಸೇಜ್ ಕೂಡ ಬರ್ತಾ ಇದಾವೆ. ತುಂಬಾ ಸ್ಕ್ಯಾಮ್ ನಡೀತಾ ಇದೆ. ಹಾಗಾಗಿ ಹುಷಾರಾಗಿರಿ. ನೀವು ಡೈಲಿ ನಮ್ಮ Update alert kannada ನೋಡ್ತಾ ಇದ್ರೆ ನೀವು ಹುಷಾರಾಗಿದ್ದೀರಾ ಅಂತಾನೆ ಅರ್ಥ. ನೋಡಿ, ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ. ಮಕ್ಕಳು, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವ್ರಿಗೂ ಕೂಡ ಒಂದು ಹೊಸ ನಿಯಮವನ್ನ ಜಾರಿಗೆಗೊಳಿಸಲಾಗಿದೆ. ಹೌದು, ಇದು ಹೈಕೋರ್ಟ್ನಿಂದ ನೇರವಾಗಿ ಬಂದಿರುವಂತಹ ಆದೇಶವಾಗಿದೆ.
ಏನಂತಂದ್ರೆ ವಾಹನಗಳ ಹಿಂಬದಿ ಸವಾರರಾಗಿರುವ ಮಕ್ಕಳಿಗೂ ಹೆಲ್ಮೆಟ್ ಕಡ್ಡಾಯ ಅಂತ ಹೇಳಲಾಗಿದೆ ದ್ವಿಚಕ್ರ ವಾಹನಗಳಲ್ಲಿ. ಮತ್ತು ಪೋಷಕರು ಮಕ್ಕಳ ಸುರಕ್ಷತೆಯನ್ನ ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಹೇಳಲಾಗಿದೆ. ಮತ್ತು ಪಾಲಿಸದೇ ಇದ್ದರೆ ದಂಡ ಮತ್ತು ಚಾಲನಾ ಪರವಾನಗಿ ಪಾಯಿಂಟ್ ಕಡಿತ ಸಾಧ್ಯ ಇದೆ. ಹಾಗಾಗಿ ಈ ಒಂದು ಮಾಹಿತಿಯನ್ನ ಪ್ರತಿಯೊಬ್ಬ ವೀಕ್ಷಕರು ಕೂಡ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾಕಂತಂದ್ರೆ ಇಷ್ಟು ದಿನ ಏನೋ ನಡೀತಾ ಇತ್ತು, ಆದ್ರೆ ಇನ್ಮೇಲೆ ಇದು ತುಂಬಾ ಸ್ಟ್ರಿಕ್ಟ್ ಆಗಿದೆ. ಕಡ್ಡಾಯವಾಗಿ ನಿಮ್ಮ ಮಕ್ಕಳಿಗೆ, ಚಿಕ್ಕ ಮಕ್ಕಳಿದ್ರೂ ಕೂಡ ಧರಿಸಲೇಬೇಕು ಅಂತ ಹೇಳಲಾಗಿದೆ. ಮತ್ತು ಇದು ಏಳನೆಯ ನಿಯಮ, ಬನ್ನಿ ಮಾತಾಡೋಣ. ಏಳನೆಯ ಒಂದು ಭರ್ಜರಿ ಸುದ್ದಿ ಬಂದಿದೆ. ದೇಶದ ಹೊಸ ಕಾರ್ಮಿಕ ಸಂಹಿತೆಗಳು ದೊಡ್ಡ ಬದಲಾವಣೆ ಅಂತಾನೆ ಹೇಳ್ಬೋದು. ಹೌದು, ಹೊಸ ಲೇಬರ್ ಕೋಡ್ಗೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿ ಇದಾಗಿದೆ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾರು ಇನ್ನೂ ಕೂಡ ಲೈಕ್ ಮಾಡಿಲ್ಲ, ಒಂದು ಲೈಕ್ ಅನ್ನು ನೀಡಿ. ನೋಡಿ, ಕನಿಷ್ಠ ವೇತನ ಖಾತರಿ, ದೇಶದ ಎಲ್ಲ ಕಾರ್ಮಿಕರಿಗೆ ಒಂದೇ ತರಹದ ಮಿನಿಮಮ್ ವೇಜ್ ನಿಗದಿಯಾಗಲಿದೆ. ಮತ್ತು ಎರಡನೆಯದಾಗಿ ನೇಮಕಾತಿ ಪತ್ರ ಕಡ್ಡಾಯವಾಗಿ. ಹೌದು, ಯುವಕರಿಗೆ ಉದ್ಯೋಗ ನೀಡುವಾಗ ಲಿಖಿತ ಆಫರ್ ಲೆಟರ್ ಕಡ್ಡಾಯ ಅಂತಾನೆ ಹೇಳಲಾಗಿದೆ. ಮತ್ತು ಮೂರನೆಯದಾಗಿ ಮಹಿಳೆಯರಿಗೆ ಸಮಾನ ವೇತನ. ಅಂದ್ರೆ ಇವಾಗ ಲೇಬರ್ ಇರ್ತಾರಲ್ಲ, ಮಹಿಳೆಯರಿಗೆ ಕಡಿಮೆ ಹಣವನ್ನ ಕೊಡ್ತಾ ಇದ್ರು. ಇಲ್ಲಿ ಪುರುಷರಿಗೆ ಮಹಿಳೆಯರಿಗೆ ಕಂಪೇರ್ ಮಾಡಿದ್ರೆ ಹಣ ಕಡಿಮೆ ಕೊಡ್ತಾ ಇದ್ರು. ಹಳ್ಳಿ ಕಡೆ ಇದು ಗೊತ್ತಿರುತ್ತೆ ನೋಡಿ. ಹಾಗಾಗಿ ಇವ್ ಈ ರೀತಿ ಇನ್ಮೇಲೆ ಆಗೋದಿಲ್ಲ. ಇಬ್ಬರಿಗೂ ಕೂಡ ಸಮಾನ ವೇತನವನ್ನ ಸರ್ಕಾರದಿಂದ ಜಾರಿಗೆಗೊಳಿಸಲಾಗಿದೆ. ಹಾಗಾಗಿ ಜೆಂಡರ್ ಡಿಸ್ಕ್ರಿಮಿನೇಷನ್ ನಿಷೇಧ ಮಾಡಿದೆ. ಇಲ್ಲಿ ಭೇದ ಭಾವ ಮಾಡಬಾರದು ಅಂತ ಹೇಳಲಾಗಿದೆ. ಮಹಿಳೆಯರಿಗೂ ಕೂಡ ಸಮಾನ ವೇತನವನ್ನ ಕೊಡಬೇಕು ಅಂತ ಹೇಳಲಾಗಿದೆ. ಮತ್ತು ನಾಲ್ಕನೆಯದಾಗಿ ಫೋರ್ ಹಂಡ್ರೆಡ್ ಮಿಲಿಯನ್ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ. ಅಂದ್ರೆ ನಾಲ್ಕುನೂರು ಮಿಲಿಯನ್ ಕಾರ್ಮಿಕರಿಗೆ ಇಲ್ಲಿ ಇ ಎಸ್ ಐ ಮತ್ತು ಪಿ ಎಫ್ ಮತ್ತು ಇನ್ಸೂರೆನ್ಸ್, ಸೇಫ್ಟಿ ಬೆನಿಫಿಟ್ಸ್ ಮತ್ತು ಮೆಟರ್ನಿಟಿ ಸೆಕ್ಯೂರಿಟಿ ಆಲ್ ಇನ್ಕ್ಲೂಡೆಡ್. ಏನಂತಂದ್ರೆ ಸರ್ಕಾರಿ ನೌಕರಿದಾರರು ಏನು ಈ ಒಂದು ಯೋಜನೆಗಳನ್ನ ಪಡಿತಾ ಇದಾರಲ್ಲ, ಆ ಒಂದು ಯೋಜನೆಗಳು ನಿಮ್ಗೂ ಕೂಡ ಬರುತ್ತೆ, ಪಿಂಚಣಿಯಿಂದ ಹಿಡಿದುಕೊಂಡು. ಇದ್ರ ಬಗ್ಗೆ ನಾನು ನಿಮಗೆ ಸಪರೇಟ್ ವಿಡಿಯೋ ಮಾಡ್ತೇನೆ ಮಹಿಳೆಯರೇ. ಅದಕ್ಕೆ ಹೇಳೋದು ನಾನು, ಮಹಿಳೆಯರಾಗಿದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ನೋಡ್ತಾ ಇರಿ ದಿನನಿತ್ಯ ಅಂತ. ನೋಡಿ, ಇಲ್ಲಿ ಐದನೆಯದಾಗಿ ಒಂದು ವರ್ಷದ ನಂತರ ಗ್ರಾಜ್ಯುಟಿ. ಹೌದು, ಇದಕ್ಕೂ ಮೊದಲು ಐದು ವರ್ಷ ಕೆಲಸ ಮಾಡಬೇಕು, ಈಗ ಒಂದು ವರ್ಷ ಮಾಡಿದರೂ ಸಿಗಲಿದೆ. ಮತ್ತು ಇಲ್ಲಿ ಆರನೆಯದಾಗಿ ನಲವತ್ತು ವರ್ಷ ಮೇಲ್ಪಟ್ಟವರಿಗೆ ಉಚಿತ ಆರೋಗ್ಯ ತಪಾಸಣೆ ಸಿಗುತ್ತೆ ಲೇಬರ್ ಅವರಿಗೆ. ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವರ್ಷಕ್ಕೆ ಒಮ್ಮೆ ಉಚಿತ ಚೆಕಪ್ ಫ್ರೀಯಾಗಿ ಇರುತ್ತೆ. ಎಲ್ಲ ತರಹದ ಚೆಕಪ್, ತುಂಬಾ ಹಣವನ್ನು ಕೊಟ್ಟು ಮಾಡಬಹುದಾದಂತಹ ಚೆಕಪ್ಗಳು ಫ್ರೀಯಾಗಿ ಸಿಗ್ತವೆ. ಮತ್ತು ಅಧಿಕಾವಧಿಕ ಡಬಲ್ ವೇತನ ಸಿಗುತ್ತೆ. ಮತ್ತು ಇಲ್ಲಿ ಓವರ್ ಟೈಮ್ ಮಾಡಿದರೆ ಡಬಲ್ ಸ್ಯಾಲರಿ ಕಡ್ಡಾಯವಾಗಿ ನಿಮಗೆ ಸಿಗಲಿದೆ, ಯಾರು ಪ್ರೈವೇಟ್ ಒಂದು ನೌಕರದಾರರು ಇರ್ತಾರೆ ಮತ್ತು ಲೇಬರ್ ಇರ್ತಾರೆ ಅವರಿಗೆ. ಮತ್ತು ಇಲ್ಲಿ ಎಂಟನೆಯದಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಎಲ್ಲ ಒಂದು ವೀಕ್ಷಕರು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ಇದು ಎಂಟನೆಯ ಒಂದು ಭರ್ಜರಿ ಸುದ್ದಿ ಆಗಿದೆ. ನೋಡಿ, ಸೈಬರ್ ವಂಚನೆ ತಡೆಗೆ ಟ್ರೈ ಯ ಹೊಸ ನಿಯಮ ಅಂತಾನೆ ಹೇಳ್ಬೋದು. ಹೌದು, ಟ್ರೈ ಹೊಸ ಸುರಕ್ಷತಾ ಆದೇಶವನ್ನ ಹೊರಡಿಸಿದೆ. ಹೌದು ವೀಕ್ಷಕರೇ, ಇಲ್ಲಿ ಬ್ಯಾಂಕ್, ಲೋನ್ ಕಂಪನಿ, ಫೈನಾನ್ಸ್ ಸಂಸ್ಥೆಗಳು ಸೇರಿ ಇಲ್ಲಿ ಒಂದು ಸಾವಿರದ ಆರುನೂರು ಸೀರೀಸ್ ನಂಬರ್ ಮಾತ್ರ ಬಳಸಬೇಕು ಮಾಹಿತಿಯ ಕರೆಗಳನ್ನ ಅಂತ ಹೇಳಲಾಗಿದೆ. ಇದು ವೆರಿಫೈಡ್ ಕಾಲ್ ಎಂದು ಗುರುತು ಕಾಣಲಿದೆ. ಮತ್ತು ತೊಂಬತ್ತು ಪರ್ಸೆಂಟ್ ಸೈಬರ್ ಫ್ರಾಡ್ಗಳು ರ್ಯಾಂಡಮ್ ಮೊಬೈಲ್ ನಂಬರ್ಸ್ ಮೂಲಕ ನಡೆಯುವ ಕಾರಣ ಈ ಕ್ರಮದಿಂದ ಫ್ರೌಡಲೆಂಟ್ ಕಾಲ್ಸ್ ಕಡಿಮೆಯಾಗಲಿದೆ ಅಂತ ಹೇಳಲಾಗಿದೆ. ನೀವು ಕೂಡ ಗಮ ಗಮನಿಸಬೇಕಾದಂತಹ ವಿಷಯ ಇದಾಗಿದೆ. ಯಾಕಂತಂದ್ರೆ ಸೈಬರ್ ವಂಚಕರು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಮೊಬೈಲ್ಗೆ ಒಂದು ಲಿಂಕ್ ಅನ್ನು ಕಳಿಸ್ತಾರೆ. ನಿಮಗೆ ಹಣ ಬಂದಿದೆ ಅಂತ ಮೆಸೇಜ್, ಬ್ಯಾಂಕಿಂದ ಯಾವ ರೀತಿ ಮೆಸೇಜ್ ಬರುತ್ತಲ್ಲ ಅದೇ ರೀತಿ ಮೆಸೇಜ್ ಬರುತ್ತೆ. ನೀವು ಅವನ್ ಯಾವನ್ನು ಕೂಡ ಕ್ಲಿಕ್ ಮಾಡಬಾರದು ಅಂತ ಇಲ್ಲಿ ಸೈಬರ್ ವಂಚನೆಗೆ ತಡೆ ಹಿಡಿಯಲಾಗಿದೆ. ಏನಂತಂದ್ರೆ ನೀವು ಕೂಡ ಗಮನಿಸಬೇಕಾದದ್ದು, ಒಂದು ಸಾವಿರದ ಆರುನೂರು ಅಲ್ಲದ ನಂಬರ್ನಿಂದ ಬ್ಯಾಂಕ್ ಕಾಲ್ ಬಂದರೆ ರಿಪ್ಲೈ ಮಾಡಬೇಡಿ, ಒ ಟಿ ಪಿ ಶೇರ್ ಮಾಡಬೇಡಿ, ಯು ಪಿ ಐ ಪಿನ್ ಯಾರು ಕೂಡ ಕೇಳಿದರೂ ಕೊಡಬೇಡಿ. ಏನಂದ್ರೆ ಇವಾಗ ನಿಮಗೆ ಏನು ಕಾಲ್ ಬಂದ್ರೂ ಕೂಡ ಒಂದು ಸಾವಿರದ ಆರುನೂರು ಈ ನಂಬರಿಂದಲೇ ನಿಮಗೆ ಕಾಲ್ ಬರುತ್ತೆ ಅಂತ ಹೇಳಲಾಗಿದೆ. ನೋಡಿ, ಇಂದಿನ ಎಲ್ಲ ಪ್ರಮುಖ ಅಪ್ಡೇಟ್ಗಳನ್ನು ನೀವು ತಿಳಿದಿದ್ದೀರಾ ಸ್ನೇಹಿತರೆ. ನೀವು ಯಾವ ಯೋಜನೆಯ ಅಪ್ಡೇಟ್ ನಿಮಗೆ ಹೆಚ್ಚು ಉಪಯುಕ್ತವಾಯಿತು ಎಂದು ದಯವಿಟ್ಟು ಕೆಳಗಡೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಕಳುಹಿಸಿ. ಮತ್ತಷ್ಟು ಡೇ ಟು ಡೇ ಅಪ್ಡೇಟ್ಸ್ ಪಡೆಯಲು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಏನಂದ್ರೆ ಈ ಗೃಹಲಕ್ಷ್ಮಿ ಮತ್ತು ಈ ಗೃಹಜ್ಯೋತಿ ಯೋಜನೆಗಳು ಈ ಕರ್ನಾಟಕದ ಮುಖ್ಯವಾದಂತಹ ಯೋಜನೆಗಳು. ಇಲ್ಲಿ ಗೃಹಜ್ಯೋತಿ ಯೋಜನೆಗೆ ಏನಾಗ್ತಾ ಇದೆ ಅಂತಂದ್ರೆ ಇವಾಗ ಉಚಿತ ವಿದ್ಯುತ್ ಇದ್ರೂ ಕೂಡ ವಿದ್ಯುತ್ ಬಿಲ್ ಬರ್ತಾ ಇದೆ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ವಿತ್ ಪ್ರೂಫ್ ಸಮೇತ ಇರುವಂತಹ ಇಂಪಾರ್ಟೆಂಟ್ ವಿಡಿಯೋ ಬರುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.